ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾನು ಹಬ್ಬಕ್ಕೆ ಅಂತ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಡಬ್ಬಗಳು ಪಾತ್ರೆಗಳೆಲ್ಲ ತೆಗೆದು ಅಲ್ಲಲ್ಲೇ ಇಟ್ಟಿದ್ದೀನಿ. ಕಲ್ ಮೇಲೆ ಎಲ್ಲ ತೊಳ್ಕೊಂಡು ಎತ್ತಿಟ್ಕೊಳ್ಳೋಣ ಅಂತ ಹೇಳಿ 3 ಡೇಸಿಂದ ಕ್ಲೀನ್ ಮಾಡ್ತಾಯಿದ್ದೆ. ಇನ್ನೂ ಸ್ವಲ್ಪ ಹಾಗೆ ಇದೆ, ಇನ್ನೂ ಸ್ವಲ್ಪ ಪಾತ್ರೆಗಳು ಉಜ್ಜಿ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆಗಳೆಲ್ಲ ಒರೆಸಿ ಜೋಡಿಸಿ ಇಟ್ಕೋಬೇಕು. ಬಾಕ್ಸುಗಳನ್ನೆಲ್ಲ ರೇಷನ್ ಖಾಲಿ ಮಾಡಿ ನಾನು ಬಾಕ್ಸುಗಳೆಲ್ಲ ಉಜ್ಜಕ್ಕೆ ಹಾಕಿದ್ದೆ. ಆ ರೇಷನ್ ಬಾಕ್ಸುಗಳು ಇರ್ತೀವಲ್ಲ ನಾವು, ಚಿಕ್ಕ ಚಿಕ್ಕದಾಗಿ ಒಂದೊಂದು ಕೆಜಿ ಬಾಕ್ಸುಗಳೆಲ್ಲ ಜೋಡಿಸಿರ್ತೀನಲ್ಲ, ಆ ಮಸಾಲ ಬಾಕ್ಸ್ ಬರುತ್ತಲ್ಲ ವುಡನ್ ಬಾಕ್ಸು, ಆ ಬಾಕ್ಸನ್ನು ಇವತ್ತು ಒರೆಸಿ ಕ್ಲೀನ್ ಮಾಡೋಣ ಅಂತೇಳಿ ಬಾಕ್ಸುಗಳೆಲ್ಲ ತೆಗೆದು ಉಜ್ಜಕ್ಕೆ ಹಾಕಿದ್ದೆ. ಅದನ್ನ ಕ್ಲೀನ್ ಮಾಡೋದಕ್ಕೆ ಇಲ್ಲಿ ನಾನು ಲಿಕ್ವಿಡ್ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬಟ್ಲು ತೊಗೊಂಡಿದ್ದೀನಿ. ಆ ಬಟ್ಲಲ್ಲಿ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ವಿಮ್ ಲಿಕ್ವಿಡ್ ತೊಗೊಂಡಿದ್ದೀನಿ. ವಿಮ್ ಲಿಕ್ವಿಡ್ ತೊಗೊಂಡು ಈ ರೀತಿ ಒಂದು ಸ್ವಲ್ಪ ಬೆಚ್ಚಗಿರೋ ನೀರು ಅಥವಾ ಬಿಸಿ ನೀರು ಹಾಕ್ಕೊಂಡ್ರೆ ಒಳ್ಳೆಯದು. ಬಿಸಿ ನೀರು ಇಲ್ಲಾಂದರೆ ನಾರ್ಮಲ್ ವಾಟರೇ ಹಾಕ್ಕೋಬೋದು. ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಕ್ಯಾಪಷ್ಟು ವಿನೇಗರ್ ಹಾಕ್ಕೋತಾ ಇದ್ದೀನಿ. ನಾವು ಸಕ್ಕರೆ ಡಬ್ಬ, ಕಡಲೆ ಬೀಜ ಅದನ್ನೆಲ್ಲ ಬಾಕ್ಸಲ್ಲಿ ಹಾಕಿ ನಾವು ಕಬೋರ್ಡಲ್ಲಿ ಇಟ್ಟಾಗ ಆ ಕಬೋರ್ಡ್ಗೆ ಒಂದೊಂದು ಸರಿ ಇರುವೆ ಹತ್ಬಿಟ್ಟು ಡಬ್ಬದೊಳಗಡೆ ಹೊರ್ಟೋಗ್ಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ಈ ರೀತಿ ನಾವು ಬಾಕ್ಸುಗಳು ಇಡ್ತೀವಲ್ಲ, ಆ ಕಬೋರ್ಡನ್ನು ನಾನು ಒರೆಸ್ಕೋತಾ ಇದ್ದೀನಿ. ವಿನೇಗರ್ ಹಾಕೋದ್ರಿಂದ ಆ ಸ್ಮೆಲ್ಲಿಗೆ ಇರುವೆ ಬರಲ್ಲ ಅಂತ ನಾನು ಈ ರೀತಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ವಿಮ್ ಲಿಕ್ವಿಡ್ ಜೊತೆ ನೀವು ಬೇಕು ಅಂದರೆ ವಿನೇಗರ್ ಜೊತೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಆದರೂ ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು. ಬೇಕಿಂಗ್ ಸೋಡಾನು ಹಾಕೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಈ ರೀತಿ ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕಿ ನಾನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಈ ಟವಲ್, ಕಿಚನ್ ಟವಲ್ ತೊಗೊಂಡಿದ್ದೀನಿ. ಅದರಲ್ಲಿ ಡಿಪ್ ಮಾಡಿ ನೀಟಾಗಿ ನೀರೆಲ್ಲ ಹಿಂಡ್ಬಿಟ್ಟು ಈ ರೀತಿ ಕಬೋರ್ಡ್ನ ಒರೆಸ್ಕೋತಾ ಇದ್ದೀನಿ. ಎಷ್ಟೇ ಡಸ್ಟ್ ಇದ್ದರೂ ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ಸ್ಟಾರ್ಟಿಂಗ್ ತುಂಬ ಡಸ್ಟ್ ಇತ್ತು. ಈ ಯೂಸ್ ಆ್ಯಂಡ್ ಥ್ರೋ ಟವಲ್ ಇರುತ್ತಲ್ಲ, ಈ ಟವಲಲ್ಲಿ ನೀಟಾಗಿ ಅದು ಗಲೀಜೆಲ್ಲ ನಾವು ಒರೆಸ್ಕೋಬೋದು. ಮತ್ತು ನೀರು ಸಹ ಒಂಚೂರು ಇರಲ್ಲ, ಸ್ಕ್ವೀಸ್ ಮಾಡಿದ್ರೆ ನೀರೆಲ್ಲ ನೀಟಾಗಿ ಹಿಂಡ್ಕೋಬೋದು. ಇದು ತುಂಬ ಯೂಸ್ ಆಗುತ್ತೆ. ನಾವು ರೀಯೂಸ್ ಕೂಡ ಮಾಡ್ಕೋಬೋದು ಈ ಕಿಚನ್ ಟವಲ್ಸ್ನ. ಇದು ನಾನು ಒಂದು ರೋಲ್ ತಂದಿಟ್ಕೊಂಡಿದ್ದೆ. ನನಗೇನಿಲ್ಲ ಅಂದರೆ ಒಂದು 3 ಮಂತ್ಸ್ ಆದರೂ ಬರುತ್ತೆ ಈ ರೀತಿ ನಾವು ಕಿಚನ್ ಟವಲ್ ರೋಲ್ ತಂದಿಟ್ಕೊಂಡ್ರೆ. ಸೊ ನಾನಿಲ್ಲಿ ಈ ರೀತಿ ಕ್ಲೀನ್ ಮಾಡೋಕ್ಕೆಲ್ಲ ಆ ರೀತಿ ಕಿಚನ್ ಟವಲ್ಸ್ನ ಯೂಸ್ ಮಾಡ್ತೀನಿ. ನೋಡಿ, ಈ ಸೈಡಲ್ಲೆಲ್ಲ ಕಬೋರ್ಡ್ ಡೋರು ಸೈಡಲ್ಲೆಲ್ಲ ನಾವು ಬಾಕ್ಸ್ ಇಡ್ತೀವಲ್ಲ, ಆ ಸೈಡಲ್ಲೆಲ್ಲ ಈ ರೀತಿ ನಾನು ಅದೇ ಲಿಕ್ವಿಡ್ನ ಯೂಸ್ ಮಾಡಿ ಒರೆಸ್ಕೋತಾ ಇದ್ದೀನಿ. ಈ ರೀತಿ ಟವಲಿಂದ ನೀಟಾಗಿ ಒಂದೆರಡು ಸರಿ ನಾವು ನೀರೆಲ್ಲ ಅದ್ದಿ ಸ್ಕ್ವೀಸ್ ಮಾಡಿ ಫುಲ್ಲು ಡಸ್ಟೆಲ್ಲ ಹೋಗೋ ಹಾಗೆ ಒರೆಸ್ಕೊಂಡಾದಮೇಲೆ ಇದನ್ನು ಒಂದು ಒಣ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಆ ವೆಟ್ನೆಸ್ ಎಲ್ಲ ಹೊರ್ಟೋಗ್ಬಿಡುತ್ತೆ. ಈ ರೀತಿ ಚಿಕ್ಕದಾಗಿ ಕಬೋರ್ಡ್ ಇರುತ್ತಲ್ಲ ನಾವು ಬಾಕ್ಸ್ ಇಡೋದಕ್ಕೆ, ಆ ಕಬೋರ್ಡಲ್ಲಿ ಬೇಗ ಇರುವೆಗಳು ಹತ್ಕೊಂಡ್ಬಿಡುತ್ತೆ. ನಮ್ಮ ಮನೆಯಲ್ಲಂತೂ ತುಂಬ ಇರುವೆ ಬರುತ್ತೆ. ಸ್ಮೆಲ್ ಒಂಥರ ಸ್ಮೆಲ್ ಬರುತ್ತಲ್ಲ, ಸಣ್ಣ ಸಣ್ಣ ಇರುವೆ, ಅದು ಬೇಗ ಬಂದ್ಬಿಡುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಈ ರೀತಿ ಲಿಕ್ವಿಡ್ ಮಾಡ್ಕೊಂಡಾಗ ಅದಕ್ಕೆ ವಿನೇಗರ್ ಆ್ಯಡ್ ಮಾಡಿದ್ದೀನಿ. ವಿನೇಗರ್ ಸ್ಮೆಲ್ಗೆ ಇರುವೆಗಳು ಕಂಟ್ರೋಲ್ ಆಗುತ್ತೆ. ಸೊ ಈ ರೀತಿ ಕ್ಲೀನ್ ಮಾಡಿ ನೋಡಿ. ಈ ಟಿಪ್ಸು ನಿಮಗೆಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟಿಪ್ ಬಂದು ನೋಡಿ, ನಾವು ವಾಟರ್ ಫಿಲ್ಟ್ರ್ ಮೇಲೆ ಬಂದು ಬಟ್ಟೆ ಹಾಕಿಲ್ಲ ಅಂದರೆ ಆ ಜಿಡ್ಡೆಲ್ಲ ಕೂತು ಕೂತು ಅಡುಗೆ ಮಾಡೋ ಅದು ಆಯಿಲ್ ಜಿಡ್ಡೆಲ್ಲ ಕೂತು ಒಂಥರ ಅಂಟ್ಕೊಳ್ಳೋ ಥರ ಆಗ್ಬಿಡುತ್ತೆ ನೋಡಿ, ಈ ರೀತಿ ಬ್ಲ್ಯಾಕ್ ಬ್ಲ್ಯಾಕಾಗಿ ಆಗ್ಬಿಡುತ್ತೆ. ಸೊ ಇದರಲ್ಲಿ ಲೈಟ್ ಬೆಳಕಿಗೆ ಅದು ಸರಿಯಾಗಿ ಕಾಣ್ತಾ ಇಲ್ಲ. ಸೊ ನಾವು ಮುಟ್ಟಿದಾಗ ಗೊತ್ತಾಗುತ್ತೆ ನಮ್ಮ ಕೈಗೆ ಅಂಟಂಟು ಥರ ಆಗ್ಬಿಟ್ಟಿರುತ್ತೆ, ವಾಟರ್ ಫಿಲ್ಟ್ರ್ ಮೇಲೆ ಈ ರೀತಿ ಆಗಿರುತ್ತೆ. ಸೊ ಇದನ್ನು ಹೋಗ್ಲಾಡ್ಸೋದಕ್ಕೆ ನಾವು ಸಿಂಪಲ್ಲಾಗಿ ಯಾವುದೇ ಲಿಕ್ವಿಡ್ ಏನೂ ಬೇಕಾಗಿಲ್ಲ. ಮನೇಲಿ ಸಿಗೋ ನಾವು ಹಲ್ಲುಜ್ಜೋಕ್ಕೆ ಯೂಸ್ ಮಾಡೋ ಪೇಸ್ಟ್ ಒಂದಿದ್ರೆ ಸಾಕು. ಎಷ್ಟೇ ಆ ಜಿಡ್ಡು ಜಿಡ್ಡು ಅಂಟ್ಕೊಂಡಿದ್ರೂ ಸಹ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ನೋಡಿ ಫಸ್ಟು ತೇವ ಮಾಡಿ ಈ ರೀತಿ ಕಿಚನ್ ಟವಲಲ್ಲಿ ಒಂದ್ಸರಿ ಒರೆಸ್ಕೊಂಡೆ. ಒರೆಸ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನಾವು ಯಾವುದೇ ಪೇಸ್ಟ್ ಆದರೂ ಯೂಸ್ ಮಾಡ್ಬೋದು. ಪೇಸ್ಟಾಗಿ ಈ ರೀತಿ ನಾರು ತೊಗೊಂಡು ನೀಟಾಗಿ ಒಂದು ಸ್ವಲ್ಪ ಹೊತ್ತು ಈ ರೀತಿ ಚೆನ್ನಾಗಿ ಸುತ್ತಲೂ ಅಪ್ಲೈ ಮಾಡಿ ನಾವು ಉಜ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು, ನಾರನ್ನು ನಾವು ನೆನೆಸ್ಕೋಬೇಕು. ನಾನಿಲ್ಲಿ ಸ್ಟೀಲ್ ನಾರು ಬರುತ್ತಲ್ಲ ಸ್ಪಾಂಜ್ ಥರ, ಅದು ತೊಗೊಂಡಿದ್ದೀನಿ. ಇದು ತೊಗೊಂಡು ಪೇಸ್ಟ್ ಹಾಕಿ ನಾನು ಇದಕ್ಕೆ ಯಾವುದೇ ರೀತಿ ಸೋಪೇನು ಬಳಸಿಲ್ಲ, ಬರೀ ಒಂದು ಸ್ವಲ್ಪ ನೀರು ಹಾಕಿ ಅದ್ರ ಮೇಲೆ ಈ ರೀತಿ ಮೇಲೆ ಉಜ್ಕೋತಾ ಇದ್ದೀನಿ ನೋಡಿ. ಎಷ್ಟೇ ಜಿಟ್ಟಿತ್ತು ಕಪ್ಪು ಕಪ್ಪಗೆ, ನಾನು ಮುಟ್ಟಿದ ತಕ್ಷಣ ಅದೆಲ್ಲ ಕೈಗೆ ಅಂಟ್ಕೋತಾ ಇತ್ತು. ಈಗ ನೋಡಿ ಆ ನಾರು ತೊಗೊಂಡು ಉಜ್ಕೊಳ್ಳೋದ್ರಿಂದ ಪೇಸ್ಟ್ ಹಾಕಿ ಆ ಜಿಡ್ಡೆಲ್ಲ ಹೊರ್ಟೋಗ್ಬಿಡುತ್ತೆ. ಮತ್ತು ನೀಟಾಗಿ ಕ್ಲೀನ್ ಮಾಡ್ಕೋಬೋದು ನಾವು ಪೇಸ್ಟ್ ಹಾಕಿ ಕ್ಲೀನ್ ಮಾಡೋದ್ರಿಂದ. ಮತ್ತು ನಾವು ಟೈಲ್ಸ್ ಮೇಲೆ ಈ ರೆಡ್ ರೆಡ್ಡಿಶಾಗಿ ಆಯಿಲೆಲ್ಲ ಎಗರಿ ಅಂಟ್ಕೊಂಡಿರುತ್ತಲ್ಲ, ಒಂಥರ ಅಂಟಂಟು ಥರ ಕೂತ್ಬಿಟ್ಟಿರುತ್ತೆ, ಅದನ್ನು ಸಹ ಹೊರ್ಟೋಗ್ಬಿಡುತ್ತೆ ನಾವು ಈ ರೀತಿ ಒಂದು ಸ್ವಲ್ಪ ಪೇಸ್ಟ್ ಹಾಕಿ ನಾರು ತೊಗೊಂಡು ಉಜ್ಕೊಳ್ಳೋದ್ರಿಂದ. ಇಲ್ಲಿ ಸ್ಟೀಲ್ ನಾರು ಥರ ಸ್ಪಾಂಜ್ ಬರುತ್ತಲ್ಲ, ಅದು ತೊಗೊಂಡಿದ್ದೀನಿ. ಅದರಿಂದ ಆದರೆ ಒಂದು ಸ್ವಲ್ಪ ನಾವು ತುಂಬ ಕಷ್ಟಪಟ್ಟು ಉಜ್ಜೋದೇನು ಬೇಕಾಗಿಲ್ಲ, ಜಸ್ಟ್ ಈಗ ಅಂದರೆ ಸಾಕು, ನೀಟಾಗಿ ಹೊರ್ಟೋಗ್ಬಿಡುತ್ತೆ. ನಾವು ಸ್ಪಾಂಜ್ಗೆ ಒಂದು ಸ್ವಲ್ಪ ವೆಟ್ ಮಾಡ್ಕೋಬೇಕು. ಸ್ಪಾಂಜನ್ನ ವೆಟ್ ಮಾಡಿಕೊಂಡು ನೀಟಾಗಿ ಪೇಸ್ಟನ್ನು ಸ್ಪ್ರೆಡ್ ಮಾಡಿ ಈ ರೀತಿ ಉಜ್ಕೊಳ್ಳೋದ್ರಿಂದ ಎಷ್ಟೇ ಆ ಜಿಡ್ಡು ಜಿಡ್ಡು ಕಲೆಗಳಿದ್ರೂ ಅದೆಲ್ಲ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ಈಗ ನಾನು ಕಿಚನ್ ಟವಲ್ ತೊಗೊಂಡು ಅದನ್ನು ಚೆನ್ನಾಗಿ ನೆನೆಸ್ಕೊಂಡು ನೀರನ್ನೆಲ್ಲ ಸ್ಕ್ವೀಸ್ ಮಾಡಿ ಒರೆಸ್ಕೋತಾ ಇದ್ದೀನಿ ನೋಡಿ. ಎಷ್ಟೇ ಜಿಡ್ಡು ಮತ್ತು ಕೊಳೆ ಇದ್ರೂ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ನಾವು ವಾಟರ್ ಫಿಲ್ಟ್ರ್ ಮೇಲೆ ಅದ್ರ ಮೇಲೆ ಏನು ಬಟ್ಟೆ ಹಾಕಿಲ್ಲ ಅಂದರೆ ಆ ಜಿಡ್ಡೆಲ್ಲ ಕೂತು ತುಂಬ ಗಲೀಜಾಗ್ಬಿಟ್ಟಿರುತ್ತೆ. ಅದನ್ನು ಈಸಿಯಾಗಿ ಪೇಸ್ಟಿನ ಸಹಾಯದಿಂದ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಟಿಪ್ಸು ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಒಂದೆರಡು ಸರಿ ಈ ರೀತಿ ಕಿಚನ್ ಟವಲಿಂದ ಒರೆಸಿ ಮತ್ತು ವಾಶ್ ಮಾಡಿ ಇನ್ನೊಂದು ಸರಿ ಒರೆಸಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ನಾರು ತೊಗೊಂಡಾದರೂ ಉಜ್ಕೊಂಡು ಕ್ಲೀನ್ ಮಾಡ್ಕೋಬೋದು, ಇಲ್ಲಾಂದರೆ ಹಳೆ ಟೂತ್ ಬ್ರಷ್ ಇದ್ದರೆ ಅದನ್ನು ಸಹ ಹಾಕಿ ನೀಟಾಗಿ ಆ ಬ್ರಷಿಂದ ಆ ಸೈಡಲ್ಲಿ ಎಜ್ಜಲ್ಲೆಲ್ಲ ನೀಟಾಗಿ ಉಜ್ಕೋಬೋದು ಫ್ರೆಂಡ್ಸ್. ಸೊ ನಾನು ಹಿಂದೆ ಆ ಫಿಲ್ಟ್ರ್ ಹಿಂದೆ ಟೈಲ್ಸನ್ನು ಸಹ ಅದೇ ನಾರಿಂದ ಪೇಸ್ಟ್ ಹಾಕಿ ಉಜ್ಕೊಂಡಿದ್ದೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಈ ಎಡ್ಜಸ್ಸಲ್ಲೆಲ್ಲ ತುಂಬ ಆಯಿಲ್ ಜಿಡ್ಡು ಕುತ್ಕೊಂಡ್ಬಿಟ್ಟಿತ್ತು ಗೋಡೆ ಮೇಲೆ. ನಾನು ಅದನ್ನು ಸಹ ಪೇಸ್ಟ್ ಹಾಕಿ ಒಂದು ಸ್ವಲ್ಪ ಈ ರೀತಿ ನಾರು ತೊಗೊಂಡು ಉಜ್ಜಿದ್ದೆ. ಅದು ತುಂಬ ಆಯಿಲ್ ಜಿಡ್ಡಾಗಿ ಕಪ್ಪು ಕಪ್ಪಗಾಗ್ಬಿಟ್ಟಿತ್ತು. ಸೊ ಉಜ್ಜಿದ ತಕ್ಷಣ ಅದೆಲ್ಲ ನೀಟಾಗಿ ಹೊರ್ಟೋಗ್ಬಿಟ್ಟಿದೆ. ನಾನು ಸ್ಟೀಲ್ ನಾರಿಂದ ಉಜ್ಜಿರೋದ್ರಿಂದ ಆ ಗೋಡೆ ಮೇಲೆ ಕೂತಿರೋ ಆ ಜಿಟ್ಟಿನ ಕಲೆ ಎಲ್ಲ ನೀಟಾಗಿ ಹೊಟ್ಟೋಯ್ತು. ಮತ್ತು ಟೈಲ್ಸ್ ಮೇಲೆ ರೆಡ್ ರೆಡ್ಡಾಗಿ ಅಲ್ಲಲ್ಲಿ ಡಾಟ್ ಡಾಟ್ ಥರ ಕಲೆಗಳಿತ್ತು, ಅದು ಸಹ ನೀಟಾಗಿ ಹೊಟ್ಟೋಯ್ತು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ವೆಟ್ ಕ್ಲಾತ್ ತೊಗೊಂಡು ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲಿ ಒಂದ್ಸರಿ ಡ್ರೈ ಕ್ಲಾತ್ ತೊಗೊಂಡು ಒಣಬಟ್ಟೆ ತೊಗೊಂಡು ಒಂದ್ಸರಿ ಒರೆಸ್ಕೊತಾ ಇದ್ದೀನಿ. ಒರೆಸ್ಬಿಟ್ರೆ ಆ ತೇವಾಂಶ ಎಲ್ಲ ಹೊರ್ಟೋಗ್ಬಿಡುತ್ತೆ. ಈಗ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇದೇ ರೀತಿ ಸ್ವಿಚ್ ಬೋರ್ಡು, ನಾವು ವಾಟರ್ ಫಿಲ್ಟರ್ದು ಸ್ವಿಚ್ ಹಾಕಿದ್ದೆ ಮೇಲೆ, ಆ ಸ್ವಿಚ್ ಬೋರ್ಡು ಸಹ ತುಂಬ ನೋಡಿ ಎಷ್ಟು ಜಿಡ್ಡು ಕೂತ್ಬಿಟ್ಟು ಕಪ್ಪಗಾಗ್ಬಿಟ್ಟಿತ್ತು. ಸೊ ಅದಕ್ಕೆ ನಾನೊಂದು ಸ್ವಲ್ಪ ಟೂತ್ಪೇಸ್ಟ್ ಹಾಕಿ ಈ ರೀತಿ ವೇಸ್ಟು ಟೂತ್ ಬ್ರಷ್ ಬರುತ್ತಲ್ಲ ಅದನ್ನು ನಾನು ಇಲ್ಲಿ ವೆಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತೇವ ಮಾಡಿಕೊಂಡು ಎಲ್ಲೆಲ್ಲಿ ಆ ಗಲೀಜಿದೆಯೋ ಅಲ್ಲೆಲ್ಲ ಈ ರೀತಿ ಟೂತ್ ಬ್ರಷ್ ತೊಗೊಂಡು ಉಜ್ಕೊಳ್ಳೋದ್ರಿಂದ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಸ್ವಿಚ್ ಬೋರ್ಡನ್ನ ಕ್ಲೀನ್ ಮಾಡ್ಕೋಬೇಕಾದ್ರೆ ನೀವು ಸ್ವಿಚ್ಚನ್ನು ಆಫ್ ಮಾಡಿಟ್ಕೊಳ್ಳಿ. ಆಫ್ ಮಾಡಿಟ್ಕೊಂಡು ಪ್ಲಗ್ಗನ್ನ ತೆಗ್ದಾದರೂ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾನಿಲ್ಲಿ ಪ್ಲಗ್ಗನ್ನ ರಿಮೂವ್ ಮಾಡಿಲ್ಲ, ಹಾಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಸೈಡಲ್ಲಿ ಮಾತ್ರ ಅಂತ. ಸೊ ನಾವು ಬೇಕು ಅಂದರೆ ಪ್ಲಗ್ಗನ್ನ ರಿಮೂವ್ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಆ ಹೋಲ್ಸ್ ಒಳಗಡೆ ನೀರು ಹೋಗದೆ ಇರೋ ಹಾಗೆ ಕ್ಲೀನ್ ಮಾಡ್ಕೋಬೇಕು. ನಾನಿಲ್ಲಿ ತುಂಬ ನೀರೇನು ಹಾಕ್ಕೊಂಡಿಲ್ಲ, ಜಸ್ಟು ಬ್ರಷ್ ವೆಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ವೆಟ್ ಮಾಡಿಕೊಂಡು ಮೇಲೆ ಮಾತ್ರ ಎಲ್ಲಿ ತುಂಬ ಜಿಟ್ಟಿತ್ತೋ ಅಲ್ಲಿ ಈ ರೀತಿ ಬ್ರಷ್ ಮಾಡ್ಕೋತಾ ಇದ್ದೀನಿ. ಟೂತ್ಪೇಸ್ಟ್ ಸಹಾಯದಿಂದ ನಾವು ಈ ರೀತಿ ಸ್ವಿಚ್ ಬೋರ್ಡ್ ತುಂಬ ಗಲೀಜಾಗಿ ಜಿಡ್ಡಾಗ್ಬಿಟ್ಟಿದ್ರೆ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಉಜ್ಕೊಂಡಿದ್ದಾದಮೇಲೆ ಈ ರೀತಿ ಒಣಬಟ್ಟೆ ತೊಗೊಂಡು ನೀಟಾಗಿ ಈ ರೀತಿ ಒರೆಸ್ಕೋತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಯಿತು. ಫಸ್ಟಿಗೂ ಇವಾಗೂ ಎಷ್ಟು ಡಿಫ್ರೆನ್ಸ್ ಇದೆ. ನಾನು ಪ್ಲಗ್ ತೆಗೆದ್ಬಿಟ್ಟು ಒಂದ್ಸರಿ ಈ ರೀತಿ ಬಟ್ಟೆ ತೊಗೊಂಡು ಒರೆಸ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಈ ರೀತಿ ನಾವು ಪೇಸ್ಟನ್ನು ಹಾಕಿ ಕ್ಲೀನ್ ಮಾಡೋದ್ರಿಂದ. ಸೊ ನಾವು ಪೇಸ್ಟ್ ಎಲ್ಲ ಖಾಲಿ ಆದಮೇಲೆ ಆ ಪ್ಯಾಕೆಟ್ನ ಬಿಸಾಡೋ ಬದಲು ಅದರಲ್ಲಿ ಒಂದು ಸ್ವಲ್ಪ ಪೇಸ್ಟ್ ಇದ್ದರೆ ಆ ಪೇಸ್ಟನ್ನ ಹಾಕಿ ಈ ರೀತಿ ನಾವು ಕ್ಲೀನಿಂಗ್ ಪರ್ಪಸ್ಗೆ ಯೂಸ್ ಮಾಡ್ಬೋದು. ನಾವು ಬಟ್ಟೆನೆಲ್ಲ ಒರೆಸಾದ್ಮೇಲೆ ಲಾಸ್ಟಲ್ಲಿ ವೆಟ್ಟಿದೆ ಅಂತ ಏನಾದರೂ ಅನಿಸಿದ್ರೆ ನಿಮಗೆ ಒಂದು ಸ್ವಲ್ಪ ಪೌಡ್ರ್ ಹಾಕಿ ಕ್ಲೀನ್ ಮಾಡಿಕೊಂಡ್ರೆ ಸ್ವಿಚ್ ಬೋರ್ಡ್ ಮೇಲೆ ಆ ವೆಟ್ನೆಸ್ ಎಲ್ಲ ಹೋಗಿ ಡ್ರೈ ಆಗುತ್ತೆ. ಈ ರೀತಿ ಫಿಲ್ಟ್ರನ್ನ ಕ್ಲೀನ್ ಮಾಡಿ ಆದಮೇಲೆ ಮೇಲೆ ಈ ರೀತಿ ಒಂದು ಒಣ ಬಟ್ಟೆ, ಯಾವುದಾದ್ರೂ ಒಂದು ಬಟ್ಟೆ, ವೇಸ್ಟ್ ಕ್ಲಾತು, ನಾವು ಯೂಸ್ ಮಾಡದೇ ಇರೋ ವೇಲ್ ಇರುತ್ತೆ ಅಥವಾ ಟೀ ಶರ್ಟ್ ಇರುತ್ತೆ, ಅದನ್ನು ಕಟ್ ಮಾಡಿ ಅಥವಾ ಈ ರೀತಿ ಕರ್ಚೀಫ್ ಇದ್ದರೆ ಆ ಬಟ್ಟೆನ ಹಾಕಿಡೋದ್ರಿಂದ ಮೇಲೆ ಮತ್ತೆ ಆ ಡಸ್ಟು ಮತ್ತು ಜಿಡ್ಡು ಕೂರೋದು ಕಂಟ್ರೋಲ್ ಆಗಿ ನೀಟಾಗಿ ಮೇಂಟೈನ್ ಮಾಡ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾವು ಈ ರೀತಿ ಪಾತ್ರೆಗಳೆಲ್ಲ ಇಡ್ತೀವಿ, ಕಬೋರ್ಡ್ ಡೋರ್ಸ್ ಎಲ್ಲ ನೋಡಿ ಎಷ್ಟು ಒಂದೊಂದ್ಸರಿ ನಾವು ಆಗಾಗ ಡೋರ್ ಓಪನ್ ಮಾಡ್ತಾನೆ ಇರ್ತೀವಿ, ತೇವದ ಕೈಯಲ್ಲೆಲ್ಲ ಮುಟ್ಟಿ ಮುಟ್ಟಿ ಮಾರ್ಕ್ ಆಗಿಬಿಟ್ಟಿರುತ್ತೆ. ಈ ಕಿಚನ್ ಕೌಂಟರ್ ಟಾಪ್ ಮೇಲೆ ಪಾತ್ರೆಗಳಿಟ್ಟಿರ್ತೀವಿ, ಆ ನೀರು ಸುರಿದೂ ಸಹ ಕಬೋರ್ಡ್ ಮೇಲೆ ಈ ರೀತಿ ಮಾರ್ಕ್ ಆಗಿಬಿಟ್ಟಿರುತ್ತೆ. ಫುಲ್ಲು ಡಾಟ್ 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 ಥರ ಆಗಿಬಿಟ್ಟಿದೆ ನೋಡಿ, ಫುಲ್ ಕಲೆಗಳ ಥರ ಆಗಿಬಿಟ್ಟಿದೆ. ಸೊ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ತೊಗೊಂಡಿದ್ದೀನಿ. ಆ ವಿಮ್ ಲಿಕ್ವಿಡ್ ಜೊತೆಗೆ ನಾನು ಆಗಲೇ ವಿನೇಗರ್ ಆ್ಯಡ್ ಮಾಡಿದ್ನಲ್ಲ, ಅದೇ ಲಿಕ್ವಿಡ್ ಜೊತೆಗೆ ನಾನು ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಬೇಕು ಅಂದರೆ ಬೇಕಿಂಗ್ ಸೋಡಾ ಕೂಡ ಹಾಕ್ಕೋಬೋದು, ಅಡುಗೆ ಸೋಡಾ ಇದ್ದರೆ ಅದನ್ನು ಹಾಕ್ಕೊಂಡು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಆ ಕಲೆಗಳೆಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ನಾನಿಲ್ಲಿ ಕಿಚನ್ ಟವಲ್ ತೊಗೊಂಡು ಆ ಲಿಕ್ವಿಡಲ್ಲಿ ಚೆನ್ನಾಗಿ ಡಿಪ್ ಮಾಡಿಬಿಟ್ಟು ಆ ನೀರನ್ನು ಸ್ಕ್ವೀಸ್ ಮಾಡಿ ನೀಟಾಗಿ ಈ ರೀತಿ ಉಜ್ಕೋತಾ ಇದ್ದೀನಿ. ನಾವು ಇದಕ್ಕೆ ಯಾವುದೇ ರೀತಿ ಸ್ಟೀಲ್ ನಾರಾಗಲಿ ಅಥವಾ ನಾರೇ ಆಗಲಿ ತೊಗೊಂಡು ಉಜ್ಜೋದೇನು ಬೇಕಾಗಿಲ್ಲ. ಈ ರೀತಿ ಕಬೋರ್ಡ್ ಮೇಲೆ ನಾರು ತೊಗೊಂಡು ಉಜ್ಕೊಳ್ಳೋಕೆ ಹೋದರೆ ಏನಾಗುತ್ತೆ ಅಂದರೆ ಸ್ಕ್ರ್ಯಾಚಸ್ ಆಗಿಬಿಡುತ್ತೆ. ಅದಕ್ಕಿಂತ ನಾವು ಈ ರೀತಿ ಸಾಫ್ಟಾಗಿರೋ ಕ್ಲಾತ್ ತೊಗೊಂಡು ಆ ನೀರಲ್ಲಿ ಡಿಪ್ ಮಾಡಿ ನಾವು ಈ ರೀತಿ ಒರೆಸೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ, ಆ ಕಲೆಗಳೆಲ್ಲ ಹೊರ್ಟೋಗ್ಬಿಡುತ್ತೆ. ವಿಮ್ ಲಿಕ್ವಿಡು ಮತ್ತು ಬೇಕಿಂಗ್ ಸೋಡಾ ಹಾಕಿರೋದ್ರಿಂದ ಆ ಕಲೆಗಳೆಲ್ಲ ಹೋಗಿ ನೀಟಾಗುತ್ತೆ. ಇನ್ನೊಂದು ಸರಿ ನೀರಲ್ಲಿ ಡಿಪ್ ಮಾಡಿ ಚೆನ್ನಾಗಿ ಕಿಚನ್ ಟವಲ್ನ ಸ್ಕ್ವೀಸ್ ಮಾಡಿ ನಾನಿಲ್ಲಿ ಇನ್ನೊಂದು ಸರಿ ಒರೆಸ್ಕೊತಾ ಇದ್ದೀನಿ. ಇದೇ ರೀತಿ ಎಲ್ಲ ಕಬೋರ್ಡ್ ಡೋರ್ಸನ್ನು ನಾವು ಒರೆಸ್ಕೊಂಡ್ರೆ ಆ ಮಾರ್ಕ್ಗಳೆಲ್ಲ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ಮತ್ತು ಹ್ಯಾಂಡಲ್ ಮೇಲೇನೂ ಸಹ ಕೆಲವು ಸಲ ಮಾರ್ಕ್ ಆಗಿಬಿಟ್ಟಿರುತ್ತೆ ನಾವು ಹ್ಯಾಂಡಲ್ನ ಮುಟ್ಟಿ ಮುಟ್ಟಿ. ಸೊ ಆ ರೀತಿ ಆದಾಗ ಈ ರೀತಿ ಲಿಕ್ವಿಡ್ನ ರೆಡಿ ಮಾಡಿಕೊಂಡು ಒರೆಸೋದ್ರಿಂದ ನಾವು ಕ್ಲೀನ್ ಮಾಡ್ಕೋಬೋದು. ನಾವು ವಿಮ್ ಲಿಕ್ವಿಡ್ ಆದರೂ ಹಾಕೋಬೋದು. ವಿಮ್ ಲಿಕ್ವಿಡ್ ಬೇಡ ಅಂದರೆ ನೀವು ಸೋಪ್ ಇದ್ದರೆ ಆ ಸೋಪನ್ನೇ ಮಿಕ್ಸ್ ಮಾಡಿ ಈ ರೀತಿ ವಾಟರಲ್ಲಿ ಲಿಕ್ವಿಡ್ ಥರ ಮಾಡಿಕೊಂಡು ಅದನ್ನು ಸಹ ಬಳಸ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಟಿಪ್ಸು ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ನಾನು ಈ ರೀತಿ ನೀಟಾಗಿ ಕಿಚನ್ ಟವಲ್ ತೊಗೊಂಡು ಒರೆಸ್ಕೋತಾ ಇದ್ದೀನಿ. ನಾವು ಈ ರೀತಿ ಡೋರ್ಸ್ನೆಲ್ಲ ಉಜ್ಕೊಂಡಿದ್ದಾದಮೇಲೆ ತೇವದ ಬಟ್ಟೆನಲ್ಲಿ ನಾವು ಒಂದ್ಸರಿ ಒಣ ಬಟ್ಟೆನಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಬೋರ್ಡ್ ಮೇಲೆ ತೇವದ ಟವಲಿಂದ ಒರೆಸಿರೋದ್ರಿಂದ ತೇವ ತೇವ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಡ್ರೈ ಆಗುತ್ತೆ. ನೋಡಿ, ನಾನು ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ. ಫಸ್ಟ್ಗೂ ಇವಾಗೂ ಎಷ್ಟು ಡಿಫ್ರೆನ್ಸ್ ಇದೆ, ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ನೆಕ್ಸ್ಟ್ ಟಿಪ್ ಬಂದು ನಾವು ಇಲ್ಲಿ ಹಳೆ ಕ್ಯಾಲೆಂಡರ್ಸ್ ತೊಗೊಂಡಿದ್ದೀನಿ. ಹಳೆ ಕ್ಯಾಲೆಂಡರ್ಸ್ನ, ಲಾಸ್ಟ್ ಇಯರ್ ಕ್ಯಾಲೆಂಡರ್ಸ್ನ ನಾವು ಹಳೇದಾಗಿದೆ ಅಂತ ಬಿಸಾಡ್ಬಿಡ್ತೀವಿ, ವೇಸ್ಟು ಯೂಸ್ ಆಗಲ್ಲ ಅಂತ. ಸೊ ಇದರಲ್ಲಿ ದೇವ್ರ ಫೋಟೋ ಅದೇನಾದರೂ ಬಂದಿದ್ದರೆ ಆ ಫೋಟೋನ ಕಟ್ ಮಾಡಿಕೊಂಡು ನಾವು ಫ್ರೇಮ್ ಕೂಡ ಹಾಕಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಕ್ಯಾಲೆಂಡರ್ ಶೀಟ್ಸ್ ಬಂದು ತುಂಬ ಮಂದ ಇರುತ್ತೆ ಕೆಲವೊಂದು ಕ್ಯಾಲೆಂಡರ್ಸು. ಅದನ್ನು ನಾವು ಈ ರೀತಿ ಕಿಚನಲ್ಲಿ ಮತ್ತು ಪಾತ್ರೆ ಕೆಳಗಡೆ ನಾವು ಶೀಟ್ಸ್ನ ತರಿಸಿ ಆನ್ಲೈನಲ್ಲಿ ಆರ್ಡರ್ ಮಾಡಿಕೊಂಡು ಅದನ್ನು ನಾವು ಪಾತ್ರೆ ಕೆಳಗಡೆಗೆ ಈ ರೀತಿ ಕಬೋರ್ಡ್ ಕೆಳಗಡೆ ಎಲ್ಲ ಹಾಕ್ತೀವಿ. ನ್ಯೂಸ್ ಪೇಪರ್ ಹಾಕೋದಕ್ಕಿಂತ ನ್ಯೂಸ್ ಪೇಪರ್ ತುಂಬ ತೆಳ್ಳಕ್ಕಿರುತ್ತೆ, ಇದು ಕ್ಯಾಲೆಂಡರ್ ಆದರೆ ಅದು ತುಂಬ ಮಂದ ಇರುತ್ತೆ. ಸೊ ಈ ಕ್ಯಾಲೆಂಡರ್ ಶೀಟ್ಸ್ನ ಈ ರೀತಿ ಕಟ್ ಮಾಡಿಕೊಂಡು ನಾವು ಈ ರೀತಿ ಕಬೋರ್ಡ್ ಒಳಗಡೆ ಪಾತ್ರೆಗಳ ಕೆಳಗಡೆ ಪಾತ್ರೆ ಜೋಡ್ಸೋಕ್ಕೆ ಅಥವಾ ಡಬ್ಬಗಳು ಜೋಡ್ಸೋಕ್ಕೆ ಎಲ್ಲ ಕ್ಯಾಲೆಂಡರ್ ಪೇಪರ್ನ ಯೂಸ್ ಮಾಡ್ಕೋಬೋದು. ನಾವು ಆನ್ಲೈನಲ್ಲಿ ಅಥವಾ ಹೊರಗಡೆ ಅಂಗಡಿನಲ್ಲಿ ಈ ರೀತಿ ಪಾತ್ರೆಗಳ ಕೆಳಗಡೆ ಹಾಕೋಕ್ಕೆಲ್ಲ ಶೀಟ್ಸ್ ಬರುತ್ತೆ ಅಂತೇಳಿ ಅದನ್ನು ತಂದು ನಾವು ಯೂಸ್ ಮಾಡ್ತೀವಿ. ಸೊ ಅದನ್ನು ಯೂಸ್ ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲಿ ಹಳೆ ಕ್ಯಾಲೆಂಡರ್ಸ್ ಇದನ್ನೇ, ಅದು ತುಂಬ ಮಂದ ಇರುತ್ತೆ ಶೀಟು. ಸೊ ನಾವು ಅದನ್ನೇ ಕಟ್ ಮಾಡಿಬಿಟ್ಟು ಈ ರೀತಿ ಕಬೋರ್ಡ್ ಒಳಗಡೆ ಪಾತ್ರೆ ಜೋಡಿಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬೋದು. ಇದು ತುಂಬ ಮಂದ ಇರುತ್ತೆ, ಡಸ್ಟ್ ಕುತ್ಕೊಂಡ್ರೂ ಸಹ ಕೆಲವು ಸಲ ನಾವು ಎತ್ಬಿಟ್ಟು ಕ್ಲೀನ್ ಮಾಡಿ ಮತ್ತೆ ರಿಯೂಸ್ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ತುಂಬ ಗಲೀಜಾದರೆ ನಾವು ತೆಗೆದ್ಬಿಟ್ಟು ಹೊರಗಡೆ ಕೂಡ ಹಾಕ್ಬೋದು. ಇದು ಪಾತ್ರೆಗಳೇನಾದರೂ ನೀರೇನಾದರೂ ಇದ್ದರೆ ನಾವು ಆ ಪೇಪರ್ ಮೇಲೆ ಇಟ್ಟಾಗ ಅದು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಸೊ ಆವಾಗ ಕಬೋರ್ಡು ಸಹ ಗಲೀಜಾಗಲ್ಲ. ಸೊ ನೋಡಿ, ಈ ರೀತಿ ನಾವು ಹಳೆ ಕ್ಯಾಲೆಂಡರ್ಸ್ನ ರಿಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದು ಈ ರೀತಿ ಪ್ಲಾಸ್ಟಿಕ್ ಬಾಕ್ಸಸ್ಸು. ಇದು ನಾನು ತರಕಾರಿ ಹಾಕೊಳ್ಳೋಕ್ಕೆ ಅಂತ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ನನಗೆ ಆ ಫ್ರಿಜ್ಜಲ್ಲಿ ಜಾಗ ಸಾಕಾಗಲಿಲ್ಲ ಇಡೋಕ್ಕೆ ಅಂತ. ಸೊ ಆ ಪ್ಲಾಸ್ಟಿಕ್ ಬಾಕ್ಸನ್ನು ನಾವು ಈ ರೀತಿ ಡಬ್ಬಗಳು ಜೋಡಿಸ್ಕೊಳ್ಳೋಕ್ಕೆ, ಈ ರೀತಿ ಚಿಕ್ಕ ಚಿಕ್ಕ ಸ್ಪೈಸ್ ಬಾಕ್ಸ್ಗಳನ್ನ ಜೋಡಿಸ್ಕೊಳ್ಳೋಕ್ಕೆ ಮಾಡ್ಕೋಬೋದು ಈ ರೀತಿ ಪ್ಲಾಸ್ಟಿಕ್ ಬಾಕ್ಸ್ಗಳನ್ನ. ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನಾನು ಆರೆಂಜ್ ತೊಗೊಂಡಿದ್ದೀನಿ. ಸ್ನ್ಯಾಕ್ಸ್ ಟೈಮಲ್ಲಿ ಕರ್ದ ತಿಂಡಿ ಅಂದರೆ ಫ್ರೈಡ್ ಐಟಮ್ಸು, ಚಿಪ್ಸು ಆ ರೀತಿ ತಿನ್ನೋದಕ್ಕಿಂತ ಈ ರೀತಿ ಆ್ಯಪಲ್ಲು, ಆರೆಂಜು ತಿನ್ನೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆರೆಂಜಲ್ಲಿ ವಿಟಮಿನ್ ಸಿ ಹೇರಳವಾಗಿ ಸಿಗುತ್ತೆ. ನಾವು ಈ ರೀತಿ ಸಿಪ್ಪೆ ಬಿಡಿಸ್ಬಿಟ್ಟು ಆರೆಂಜನ್ನು ಸ್ನ್ಯಾಕ್ಸ್ ಟೈಮಲ್ಲಿ ತಿನ್ಬಹುದು. ನಾವು ಆರೆಂಜ್ ಜ್ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಆರೆಂಜನ್ನು ಹಾಗೇ ತಿನ್ನೋದು ಒಳ್ಳೆಯದು. ಅದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಡೈಜೆಷನ್ನು ತುಂಬ ಚೆನ್ನಾಗಾಗುತ್ತೆ.
ಆರೆಂಜ್ ತಿನ್ನೋದ್ರಿಂದ. ಮತ್ತು ನಾವು ಆರೆಂಜ್ ಒಟ್ಟನ್ನು ಬಿಸಾಡೋ ಬದಲು ಆ ಒಟ್ಟನ್ನು ಒಣಗಿಸ್ಬಿಟ್ಟು ನಾವು ಆರೆಂಜನ್ನ ಒಟ್ಟನ್ನು ಪೌಡ್ರ್ ಮಾಡಿಕೊಂಡು ಅದನ್ನು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ನು ಗ್ಲೋ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ನಾವು ಈ ರೀತಿ ಆರೆಂಜ್ ಸಿಪ್ಪೆನೂ ಸಹ ಯೂಸ್ ಮಾಡ್ಬೋದು ಅದನ್ನು ಬಿಸಾಡೋ ಬದಲು. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಆನಿಯನ್ ತೊಗೊಂಡಿದ್ದೀನಿ. ನಾವು ಈರುಳ್ಳಿ ಜಾಸ್ತಿ ತಂದಾಗ ಈ ರೀತಿ ಬುಟ್ಟಿನಲ್ಲಿ ಕೆಳಗಡೆ ಈರುಳ್ಳಿ ಕೆಳಗಡೆ ಪೇಪರ್ ಹಾಕಿ ಇಟ್ಟಿರ್ತೀವಿ. ಸೊ ಅದ್ರ ಮಧ್ಯದಲ್ಲಿ ಈ ರೀತಿ ಈರುಳ್ಳಿ ಮಧ್ಯೆ ಮಧ್ಯೆ ಅಲ್ಲೊಂದು ಇಲ್ಲೊಂದು ಪೇಪರ್ನ, ನ್ಯೂಸ್ ಪೇಪರ್ ಆಗಲಿ ಅಥವಾ ಬುಕ್ಕದು ಶೀಟ್ಸ್ ಬರುತ್ತಲ್ಲ ಅದಾದರೂ ಪರವಾಗಿಲ್ಲ, ಅದನ್ನು ಈ ರೀತಿ ಉಂಡೆ ಕಟ್ಟಿ ಆ ಈರುಳ್ಳಿ ಮಧ್ಯೆ ಅಲ್ಲೊಂದು ಇಲ್ಲೊಂದು ಹಾಕೋದ್ರಿಂದ ಆ ತೇವಾಂಶನೆಲ್ಲ ಹೀರ್ಕೊಳ್ಳುತ್ತೆ ಮತ್ತು ಈರುಳ್ಳಿ ಫ್ರೆಶ್ ಆಗಿರುತ್ತೆ, ಬೇಗ ಹಾಳಾಗಲ್ಲ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಸ್ಟವ್ ಮೇಲೆ ಒಂದು ಸ್ವಲ್ಪ ನೀರಿಟ್ಟಿದ್ದೀನಿ. ನೀರು ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕಿದಾದ್ಮೇಲೆ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ನೀರು ಚೆನ್ನಾಗಿ ಬಿಸಿಯಾಗಿರುತ್ತಲ್ಲ, ಸೊ ನಾವು ಯೂಸ್ ಮಾಡೋ ಚಾಕುಗಳು ಮತ್ತು ಸೀಸರು, ಇಕ್ಕಳ ಆಗಲಿ ಅಥವಾ ನಾವು ಸೌತೆಕಾಯಿ ಪೀಲ್ ಮಾಡೋ ಪೀಲರ್ ಆಗಲಿ, ಈ ರೀತಿ ನಾವು 15 ಡೇಸ್ ಒನ್ಸು ಅಥವಾ ತಿಂಗಳಿಗೊಂದ್ಸರಿ, ಆಗಾಗ ವಾರದಲ್ಲಿ ಒಂದ್ಸರಿ ಆದರೂ ಪರವಾಗಿಲ್ಲ, ಈ ರೀತಿ ನಾವು ಬಿಸಿನೀರಲ್ಲಿ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರೋ ಬ್ಯಾಕ್ಟೀರಿಯಾಸ್ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ, ಜರ್ಮ್ಸ್ ಎಲ್ಲ ಸತ್ತೋಗುತ್ತೆ. ಸೊ ನಾವು ಇಲ್ಲಿ ನಾನು ಟೂತ್ ಬ್ರಷ್ ತೊಗೊಂಡಿದ್ದೀನಿ. ಟೂತ್ ಬ್ರಷ್ ತೊಗೊಂಡು ನಾವು ಈ ರೀತಿ ನಾವು ಪೀಲ್ ಮಾಡ್ಕೊಳ್ಳೋ ಪೀಲರ್ನ ನೀಟಾಗಿ ಆ ಸೈಡಲ್ಲಿ ಮತ್ತು ಪೀಲ್ ಮಾಡೋ ಎಡ್ಜಸ್ಸಲ್ಲೆಲ್ಲ ತುಂಬ ಗಲೀಜಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇರಬೇಕು. ಚಾಕುನ ಆಗಲಿ ಅಥವಾ ಸೀಸನ್ನೇ ಆಗಲಿ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗಿ ಮತ್ತು ನೀಟಾಗೂ ಇರುತ್ತೆ. ನಾವು ತುಂಬ ಯೂಸ್ ಮಾಡ್ತಾ ಇರ್ತೀವಲ್ಲ ಚಾಕುಗಳು, ಇಕ್ಲ, ಪೀಲರ್ನೆಲ್ಲ ಈ ರೀತಿ ಬಿಸಿ ನೀರಲ್ಲಿ ವಾಶ್ ಮಾಡಿಕೊಂಡು ಇದ್ರ ಜೊತೆಗೆ ನಾವು ಬೇಕಾದ್ರೆ ವಿಮ್ ಲಿಕ್ವಿಡ್ ಹಾಕಿನೂ ಸಹ ವಾಶ್ ಮಾಡ್ಕೋಬೋದು. ಉಪ್ಪು ಹಾಕಿರೋದ್ರಿಂದ ಅದರಲ್ಲಿರೋ ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗುತ್ತೆ. ಕ್ಲೀನ್ ಮಾಡಿಕೊಂಡು ನಾವು ಒಣಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಕಿಚನಲ್ಲಿ ಯೂಸ್ ಮಾಡೋ ಚಾಕು, ಸೀಸರು, ಇಕ್ಲ ಆಗಲಿ ಅಥವಾ ಪೀಲರ್ ಆಗಲಿ ನೀಟಾಗಿರುತ್ತೆ, ಕ್ಲೀನಾಗಿ ಮೇಂಟೈನ್ ಮಾಡ್ಬೋದು. ಟಿಪ್ ಬಂದು ಈ ರೀತಿ ಕವರ್ಸು, ಇದಕ್ಕೆ ಬಟನ್ ಇರುತ್ತೆ ಮೇಲೆ ಮತ್ತು ತಗಲಾಕೊಳ್ಳೋಕ್ಕೆ ಹ್ಯಾಂಗರ್ ಥರ ಒಂದು ಹುಕ್ಕು ಕೂಡ ಕೊಟ್ಟಿರ್ತಾರೆ. ಸೊ ಮತ್ತು ಈ ರೀತಿ ಜಿಪ್ ಲಾಕ್ ಕವರ್ಸು, ಇದನ್ನೆಲ್ಲ ಬಿಸಾಡೋ ಬದಲು ನಾವು ಸಪ್ರೇಟಾಗಿ ನ್ಯಾಪ್ಕಿನ್ಸ್ ಯೂಸ್ ಮಾಡ್ತೀವಿ. ಆ ನ್ಯಾಪ್ಕಿನ್ಸ್ನ ಈ ಕವರ್ಸಲ್ಲಿ ಹಾಕಿ ಕಬೋರ್ಡಲ್ಲಿ ಎತ್ತಿಟ್ಕೋಬೋದು. ಇಲ್ಲಾಂದರೆ ಎಲ್ಲಾದರೂ ನಾವು ಹೊರಗಡೆ ಹೋಗ್ಬೇಕಾದ್ರೆ ಬ್ಯಾಗಲ್ಲೆಲ್ಲ ತೊಗೊಂಡೋಗ್ಬೇಕಾದ್ರೆ ಬಟ್ಟೆಗಳ ಜೊತೆ ಇಡೋದಕ್ಕಿಂತ ಈ ರೀತಿ ಸಪ್ರೇಟಾಗಿ ಈ ರೀತಿ ಜಿಪ್ ಲಾಕ್ ಪೌಚಲ್ಲಾಗಲಿ ಅಥವಾ ಈ ರೀತಿ ಬಟನ್ ಇರುತ್ತೆ ಇದಕ್ಕೆ, ಈ ಪೌಚಲ್ಲಿ ಹಾಕಿ ಇಟ್ಬಿಟ್ರೆ ನಾವು ಬಟನ್ ಹಾಕ್ಕೊಂಡು ನಾವು ಈಸಿಯಾಗಿ ಹೊರಗಡೆ ಹೋಗ್ಬೇಕಾದ್ರೆ ಬ್ಯಾಗಲ್ಲಿ ಇಟ್ಕೊಂಡು ತೊಗೊಂಡೋಗ್ಬೋದು. ಇಲ್ಲಾಂದರೆ ನಾವು ಕಬೋರ್ಡಲ್ಲಿ ಇಡಬೇಕಾದ್ರೂ ಸಹ ಈ ರೀತಿ ನ್ಯಾಪ್ಕಿನ್ಸ್ನ ಸಪ್ರೇಟಾಗಿ ನಾವು ಈ ರೀತಿ ಕವರಲ್ಲಿ ಹಾಕಿ ಬಟನ್ ಹಾಕಿ ಒಂದು ಕಡೆ ಸೈಡ್ಗೆ ಈ ರೀತಿ ಇಟ್ಕೋಬೋದು. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಈ ಕವರ್ಸು. ಬೇರೆ ಏನಾದರೂ ಸ್ಟೋರ್ ಮಾಡೋಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ಬ್ಯಾಂಗಲ್ಸ್ ಆಗಲಿ ಅಥವಾ ಇಯರಿಂಗ್ಸ್ ಆಗಲಿ ಅದನ್ನು ಸಹ ಸ್ಟೋರ್ ಮಾಡಿ ನಾವು ಹೊರಗಡೆ ತೊಗೊಂಡೋಗ್ಬೇಕಾದ್ರೆ ಬ್ಯಾಗಲ್ಲಿ ತೊಗೊಂಡೋಗೋಕ್ಕೆ ಈಸಿ ಆಗುತ್ತೆ. ಈ ರೀತಿ ಜಿಪ್ ಲಾಕ್ ಪೌಚಸ್ ಆಗಲಿ ಅಥವಾ ಈ ರೀತಿ ಬಟನ್ಸ್ ಬಂದಿರೋ ಕವರ್ಸ್ ಆಗಲಿ, ಈ ಕವರ್ಸ್ನ ಬಿಸಾಡೋ ಬದಲು ಈ ರೀತಿ ರಿಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಈ ಮನೆ ಕೀ ಆಗಲಿ ಕಬೋರ್ಡ್ ಕೀ ಆಗಲಿ ನಾವೆಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಈ ರೀತಿ ಬ್ಯಾಗಲ್ಲಿ ಹಾಕಿ ತೊಗೊಂಡೋಗ್ಬಿಡ್ತೀವಿ. ಸೊ ಆವಾಗ ಬಟ್ಟೆಗಳ ಜೊತೆ ಅದು ಮಿಕ್ಸ್ ಆಗಿಬಿಡುತ್ತೆ. ನಾವು ಹೊರಗಡೆಯಿಂದ ಬಂದಾಗಲಿ ಅಲ್ಲಿ ಹೋದಾಗಲಿ ಹುಡ್ಕೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಆವಾಗ ನಾವು ಈ ರೀತಿ ಒಂದು ಪಿನ್ ತೊಗೊಂಡು, ಬಟ್ಟೆ ಪಿನ್ ತೊಗೊಂಡು ಆ ಪಿನ್ನಿಗೆ ಈ ರೀತಿ ಕೀಸ್ನೆಲ್ಲ ಹಾಕೋಬಿಟ್ಟು, ಸೊ ನೋಡಿ ಒಳಗಡೆ ಈ ರೀತಿ ಜಿಪ್ಪುದು ಒಂದು ಇದಿರುತ್ತಲ್ಲ, ಸೊ ಅದಕ್ಕೆ ಹಾಕ್ಬಿಟ್ಟು ಈ ರೀತಿ ತಗಲಾಕೊಂಬಿಟ್ರೆ ನಾವು ಈಸಿಯಾಗಿ ಎಲ್ಲಾದರೂ ಹೋದಾಗ ತೆಗಿಯೋಕ್ಕೆ ಈಸಿ ಆಗುತ್ತೆ. ಈ ರೀತಿ ಆದರೂ ಮಾಡ್ಬೋದು. ಇಲ್ಲಾಂದರೆ ನೋಡಿ, ನಾವು ಆ ಬ್ಯಾಗಿಗೆ ಒಳಗಡೆ ಬಟ್ಟೆ ಇರುತ್ತಲ್ಲ, ಸೊ ಆ ಬಟ್ಟೆಗೇ ಈ ರೀತಿ ಪಿನ್ ಮಾಡಿಟ್ಬಿಟ್ರೆ ನಾವು ಕೀಸ್ನ ಬಟ್ಟೆಗಳ ಜೊತೆ ಹುಡ್ಕೋದೇ ಬೇಕಾಗಿಲ್ಲ, ಆರಾಮಾಗಿ ನಾವು ತಕ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನು ಇಲ್ಲಿ ಈ ರೀತಿ ಪ್ಲಾಸ್ಟಿಕ್ ಬಾಟಲ್ಗಳ ಮೇಲೆ ಈ ರೀತಿ ಪೇಪರ್ಸ್ ಬಂದಿರುತ್ತೆ. ಈ ಪೇಪರ್ಸ್ನ ಯಾವ ರೀತಿ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು ಅಂದರೆ, ಪ್ಲಾಸ್ಟಿಕ್ ಬಾಟ್ಲ್ ಆಗಿರೋದ್ರಿಂದ ನಾವು ಬೆಂಕಿ ಹಚ್ಬಿಟ್ಟು ಸ್ಟವ್ ಹಚ್ಬಿಟ್ಟು ಆ ಬಿಸಿನಲ್ಲಿ ಇಡೋಕ್ಕೋದ್ರೆ ಏನಾಗುತ್ತೆ ಅಂದರೆ ಪ್ಲಾಸ್ಟಿಕ್ ಆಗಿರೋದ್ರಿಂದ ಸುಟ್ಟೋಗ್ಬಿಡುತ್ತೆ. ಅದ್ರ ಬದಲು ನಾವು ಈ ರೀತಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಬಿಟ್ಟು ಅದು ಚೆನ್ನಾಗಿ ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಬಿಸಿ ಆಗಿರೋ ನೀರಲ್ಲಿ ಈ ರೀತಿ ಆ ಬಾಟಲ್ ಕ್ಯಾಪ್ಸ್ನ ಹಾಕ್ಬಿಡ್ಬೇಕು. ಮತ್ತು ಬಾಟಲ್ಸ್ ಮೇಲೆ, ಆ ಪ್ಲಾಸ್ಟಿಕ್ ಬಾಟಲ್ಸ್ ಮೇಲೆ ಈ ರೀತಿ ಪೇಪರ್ಸ್ ಇರುತ್ತಲ್ಲ, ಸೊ ಆ ಬಾಟಲ್ಸ್ನ ನಾವು ಈ ರೀತಿ ನೀರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದು 20 ನಿಮಿಷ ಆಗಲಿ, ಒಂದು 10 ನಿಮಿಷ ಆಗಲಿ ಅದು ಚೆನ್ನಾಗಿ ನೆನೆಯೋವರೆಗೂ ಬಿಟ್ಬಿಡಿ. ಬಿಟ್ಟಾದಮೇಲೆ ನಾವು ಈ ರೀತಿ ನೀಟಾಗಿ ನೋಡಿ ಈ ರೀತಿ ತಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬೇಗನೆ ತೆಗಿತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ರಿಮೂವ್ ಆಗ್ತಾಯಿದೆ. ನಾವು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ರೆ, ಒಂದು 10-15 ನಿಮಿಷ ಅಥವಾ ಒಂದು 20 ನಿಮಿಷ ಬಿಟ್ಬಿಟ್ರೆ ಆ ನೀರಲ್ಲಿ ಅದು ಚೆನ್ನಾಗಿ ನೆಂದಿರುತ್ತೆ, ನಮಗೆ ತೆಗಿಯೋಕ್ಕೆ ಈಸಿ ಆಗುತ್ತೆ. ಈ ರೀತಿ ನಾವು ಈಸಿಯಾಗಿ ಯೂಸ್ ಮಾಡೋಕ್ಕೆ ಮುಂಚೆ ಆ ಪೇಪರ್ಸ್ನ, ಆ ಬಾಟಲ್ಸ್ ಮೇಲಿರೋ ಪೇಪರ್ಸ್ನ ರಿಮೂವ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ರಿಮೂವ್ ಮಾಡ್ತಾಯಿದ್ದೀನಿ. ಇದಿನ್ನೂ ನೆಂದಿಲ್ಲ, ಇನ್ನೊಂದು ಸ್ವಲ್ಪ ನೆನಿಬೇಕು. ನಾವು ಚೆನ್ನಾಗಿ ಆ ಬಾಟಲ್ಸ್ ಮೇಲೆ ಇರೋ ಪೇಪರೆಲ್ಲ ನೆನಿಬೇಕು. ಆ ರೀತಿ ಆ ಬಿಸಿ ನೀರಲ್ಲಿ ಹಾಕಿ ಬಿಟ್ಬಿಡಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ನೋಡಿ ಈ ರೀತಿ ಆ ಮೇಲೆ ಇರೋ ಪೇಪರ್ನ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಈ ರೀತಿ ತಕ್ಕೋತಾ ಇದ್ದರೆ ಅದು ಹಾಗೆ ಬಂದ್ಬಿಡುತ್ತೆ. ಅದು ತುಂಬ ಚೆನ್ನಾಗಿ ನೆಂದಿರುತ್ತಲ್ಲ, ನಾವು ಈಸಿಯಾಗಿ ತಕ್ಕೊಂಬಿಡ್ಬೋದು. ಆಮೇಲೆ ನಾವು ಬಾಟಲ್ಸ್ ಮೇಲೆ ಒಂದ್ಸರಿ ಸೋಪ್ ಹಾಕಿ ನಾರಾಕಿ ಉಜ್ಕೊಂಡ್ರೆ ನೀಟಾಗಿ ವಾಶ್ ಆಗುತ್ತೆ. ನಾವು ಕಷ್ಟಪಡೋದೇ ಬೇಕಾಗಿಲ್ಲ, ಈಸಿಯಾಗಿ ಈ ರೀತಿ ಬಾಟಲ್ಸ್ ಮೇಲೆ, ಪ್ಲಾಸ್ಟಿಕ್ ಬಾಟಲ್ಸ್ ಮೇಲೆ ಈ ರೀತಿ ಪೇಪರ್ ಇರೋದನ್ನು ರಿಮೂವ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನೋಡಿ, ನಾನಿಲ್ಲಿ ರಿಮೂವ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ನೆಂದಿದೆ, ಅದಕ್ಕೆ ಬೇಗ ಬೇಗ ಬರ್ತಾ ಇದೆ. ಬಾಟಲ್ ಮೇಲಿರೋ ಪೇಪರ್ನೆಲ್ಲ ತಗೊಂಡಿದ್ದಾಯಿತು. ಈಗ ಕ್ಯಾಪ್ ಮೇಲೆ ನೋಡಿ ಈ ರೀತಿ ಲಿಡ್ ಮೇಲೆ ಇರುತ್ತಲ್ಲ, ಸೊ ಆ ಪೇಪರನ್ನು ಮೇಲೆ ಇರೋ ಕವರ್ ಈಸಿಯಾಗಿ ಬಂದುಬಿಡ್ತು. ಸೊ ಇದು ನೋಡಿ ತುಂಬ ಚೆನ್ನಾಗಿ ನೆಂದಿದೆ. ನೆಂದಿರೋದನ್ನು ಜಸ್ಟ್ ಈ ರೀತಿ ಫಿಂಗರಲ್ಲಿ ಹೀಗಂದರೆ ಸಾಕು, ಆ ಮೇಲೆ ಇರೋ ಪೇಪರೆಲ್ಲ ಬಂದುಬಿಡುತ್ತೆ. ಈಗ ಇದನ್ನು ಒಂದು ಸ್ವಲ್ಪ ಸೋಪು ಮತ್ತು ನಾರಾಕಿ ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ಅದು ಅದರಲ್ಲಿರೋ ಅಂಟಂಟೆಲ್ಲ ಹೊರ್ಟೋಗ್ಬಿಟ್ಟು ನೀಟಾಗಿ ವಾಶ್ ಆಗುತ್ತೆ. ಸೊ ನಾವು ಆವಾಗ ಈ ಪ್ಲಾಸ್ಟಿಕ್ ಬಾಟಲ್ಸ್ನ ಯೂಸ್ ಮಾಡ್ಕೋಬೋದು. ರೇಷನ್ ಫಿಲ್ ಮಾಡೋಕ್ಕಾಗಲಿ, ಎಕ್ಸ್ಟ್ರಾ ಇರೋ ರೇಷನ್ ನಾವು ಏನಾದರೂ ಜೀರಿಗೆ ಮೆಣಸು ಎಲ್ಲ ತುಂಬ ಜಾಸ್ತಿ ತಂದಾಗ ಅದನ್ನು ಈ ರೀತಿ ಡಬ್ಬಗಳಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು ಬಿಸಾಡೋ ಬದಲು. ಸೊ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಸೊ ನಿಮಗೆಲ್ಲ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.